ನಮ್ಮೂರು ನಮ್ಮ ಕೆರೆ ಸಂರಕ್ಷಣೆ ಹೊಣೆಗಾರಿಕೆ ನಮ್ಮೆಲ್ಲರದು ದಯಾಶೀಲ್ ಕರೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮೂರು ನಮ್ಮ ಕೆರೆ ಸಂರಕ್ಷಣೆ ಹೊಣೆಗಾರಿಕೆ ನಮ್ಮೆಲ್ಲರದು ಎಂದು ಶ್ರೀ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲ್ ರವರು ಹೇಳಿದರು. ಅವರು ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದ ಬ್ಯಾಡಗೇರ್ ಕೆರೆ ಹಸ್ತಾಂತರ ಮತ್ತು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಮಹಾವೀರ್ ಉಪಾಧ್ಯಾಯರವರು ಮಾತನಾಡಿ, ನಮ್ಮೂರು ನಮ್ಮ ಕೆರೆ ಹೂಳೆತ್ತುವುದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರವರು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಸ್ವಯಂ ಉದ್ಯೋಗ ತರಬೇತಿ ಕೇಂದ್ರ ಹೀಗೆ ಹತ್ತಾರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮ ವಹಿಸಿದ್ದಾರೆ ಎಂದು ತಿಳಿಸಿದರು. ಮೊದಲಿಗೆ ನಾಮಫಲಕ ಅನಾವರಣ, ಕೆರೆಗೆ ಬಾಗಿನ ಅರ್ಪಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನೀಲವ್ವ ಭೀಮಪ್ಪ ತೀದಿ, ಪ್ರದೀಪ್ ಶೆಟ್ಟಿ, ವಿಠಲ್ ಭೂವಿ, ಬಸವರಾಜ್ ಇದಲಿ, ಸತೀಶ್ ಗುಡಿ, ನಿಂಗರಾಜ್ ಮಾಳ್ವಾಡ್, ಯೋಜನೆ ಅಧಿಕಾರಿಗಳು ಹಾಗೂ ಮೇಲ್ವಿಚಾರಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಬ್ಯಾಡಗೇರ್ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪಿಡಿಒ ಬಿಡಿ ಚವರಡ್ಡಿರವರು ಎಲ್ಲರನ್ನ ಸ್ವಾಗತಿಸಿದರು. ಶಂಕರಯ್ಯ ಎಸ್ಎಚ್ ಕಾರ್ಯಕ್ರಮ ನಿರೂಪಿಸಿದರು. ಪ್ರದೀಪ್ ಶೆಟ್ಟಿ ವಂದಾರ್ಪಣೆ ಮಾಡಿದರು. ಶಾನ್ಬಿ ಬಾನೆರವರು ಪ್ರಾರ್ಥಿಸಿದರು. ಗ್ರಾಮದ ನೂರಾರು ಜನರು ಪಾಲ್ಗೊಂಡಿದ್ದರು.
ಗ್ರಾಮ ಅಭಿವೃದ್ಧಿ ಯೋಜನೆ ಧಾರವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ನಮ್ಮ ಊರ ನಮ್ಮ ಕೆರೆ ಕಾರ್ಯಕ್ರಮದಡಿ ಈಗಾಗಲೇ ಬ್ಯಾಡಗೇರಿ ಕೆರೆಯ ಹಸ್ತಾಂತರ ಮತ್ತು ನಾಮಫಲಕ ಅನಾವರಣ ಕಾರ್ಯಕ್ರಮ ನೆರವೇರಿಸಿದ್ದು, ಈಗ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಮ್ಮ ಗ್ರಾಮದ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಪ್ರ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಪಂಚಗ್ರಹ ಹಿರೇಮಠ ಅಮ್ಮಿನಬಾವಿ ಇವರನ್ನು ಈ ಒಂದು ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತ ಬಯಸುತ್ತೇನೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಕೂಡಿ ಸನ್ಮಾನಿಸಬೇಕಂತ ಎಲ್ಲರಲ್ಲೂ ವಿನಂತಿಸುತ್ತೇನೆ. ಪಂಚಗ್ರಹ ಹಿರೇಮಠ ಸ್ವಾಮಿಗಳಿಗೆ ಗ್ರಾಮ ಪಂಚಾಯಿತಿ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಸನ್ಮಾನ ಕಾರ್ಯಕ್ರಮ, ಅದರಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಪ್ರೀತ ಪ್ರೀತಿ ದೀಪವನ್ನ ಪ್ರಜ್ವಲನೆ ಕಾರ್ಯಕ್ರಮವನ್ನು.
ವಸಿಕೊಳ್ಳುತ್ತಾ ಎಲ್ಲ ದೈವಶಕ್ತಿಗಳಿಗೆ ಶಿರಬಾಗುತ್ತಾ ನಮ್ಮೆಲ್ಲ ಅನ್ನದಾತರಾಗಿರುವಂತಹ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಶುಭಾಶೀರ್ವಾದವನ್ನು ಬೇಡುತ್ತಾ, ಹಾಗೇನೆ ಮಾತೃ ಹೃದಯ ಮಾತೃ ಸ್ವರೂಪಿ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಇವತ್ತಿನ ಈ ಒಂದು ಸುಂದರ ವಿನೂತನವಾದಂತಹ ಈ ಕಾರ್ಯಕ್ರಮದಲ್ಲಿ ಬೋರ್ಡ್ ಅನಾವರಣಗೊಳಿಸಿ ನಾಮ ನಾಮಫಲಕ ಅನಾವರಣಗೊಳಿಸುವುದರೊಟ್ಟಿಗೆ ತಾಯಿ ಬಾಗಿನ ಸಮರ್ಪಣೆ ಮಾಡಿ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ, ಮುಂದಕ್ಕೆ ನಮ್ಗೆಲ್ರಿಗೂ ಕೂಡ ಆಶೀರ್ವಚನ ನೀಡಲಿಕ್ಕಿರುವಂತಹ ಶ್ರೀ ಪೂಜ್ಯ ಶ್ರೀ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಪಾದಗಳಿಗೆ ವಂದಿಸ್ತಾ ಇಂದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಬ್ಯಾಡಗೆರೆ ಕೆರೆಯ ಹಸ್ತಾಂತರ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಇಲ್ಲಿಯ ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆಯಾಗಿರುವಂತಹ ಶ್ರೀಮತಿ ನೀಲವ್ವ ಅವರನ್ನು ನಾನು ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ ಮೇಡಮ್. ಹಾಗೇನೆ ನಮ್ಮ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅಸಾಧ್ಯ ಆದರೂ ಕೂಡ, ದೂರದಲ್ಲಿದ್ದರೂ ಕೂಡ ಇಲ್ಲಿಯ ಜನರ ಈ ಕಾರ್ಯಕ್ರಮದ ಒಂದು ನೆನಪನ್ನು, ಕಾರ್ಯಕ್ರಮದ ಮಹತ್ವವನ್ನು, ಇದರ ಔಚಿತ್ಯವನ್ನು ಇವತ್ತು ಸಂದೇಶದ ಮೂಲಕ ತಮ್ಮ ಮುಂದಿಟ್ಟಂತಹ ಶುಭ ಹಾರೈಕೆ ಮಾಡಿದಂತಹ ಗೌರವಾನ್ವಿತ ಶಾಸಕರಾದಂತಹ ವಿನಯ್ ಕುಲಕರ್ಣಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಂಸ್ಥೆ ಪರವಾಗಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹತ್ತು ಹಲವು ಕಾರ್ಯಕ್ರಮಗಳಿದೆ. ಅದರಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮ ಜನಜಾಗೃತಿ ಕಾರ್ಯಕ್ರಮ. ಈ ಜನಜಾಗೃತಿ ಕಾರ್ಯಕ್ರಮದ ಮೂಲಕ ನಮ್ಮ ಯೋಜನೆಯ ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮೊಟ್ಟಿಗೆ ಸಹಾರ ಸಹಕಾರ ಕೊಡುತ್ತಿರುವಂತಹ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳಾದಂತಹ ಗೌರವಾನ್ವಿತ ಶ್ರೀಯುತ ಮಹಾವೀರ್ ಉಪಾಧ್ಯಾಯ ಸರ್ ಇದ್ದೀರಿ. ಸರ್, ತಮ್ಮನ್ನು ನಾನು ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಯಶಸ್ವಿಯಾಗಿ ಅನುಷ್ಠಾನ ಮಾಡುತ್ತಿರುವಂತಹ ನಮ್ಮ ಜಿಲ್ಲೆಯ ನಿರ್ದೇಶಕರಾದಂತಹ ಪ್ರದೀಪ್ ಶೆಟ್ಟಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಯಾವುದೇ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾಗಬೇಕಿದ್ರೆ ಅದಕ್ಕೊಬ್ಬರು ನಾಯಕರು ಅಂತ ಬೇಕಾಗುತ್ತೆ. ಇವತ್ತು ಈ ಕೆರೆ ಸಮಿತಿಯ ಒಂದು ಸಮಿತಿಯ ಅಧ್ಯಕ್ಷರಾಗಿ ಈ ಒಂದು ಕೆರೆ ಪ್ರಾರಂಭದಿಂದ ಇವತ್ತು ಹಸ್ತಾಂತರದವರೆಗೆ ಬಹಳಷ್ಟು ಜವಾಬ್ದಾರಿಯನ್ನು ತಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಕೆರೆ ಸಮಿತಿಯ ಅಧ್ಯಕ್ಷರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸು ಒಬ್ಬರಿಂದ ಆಗೋದಿಲ್ಲ, ಅದಕ್ಕೆ ಬದಲಾಗಿ ಹತ್ತು ಕೈಗಳು ಮತ್ತೆ ಹತ್ತು ಮನಸ್ಸುಗಳು ಒಟ್ಟಾಗಿ ಸೇರಬೇಕು. ಇವತ್ತಿಲ್ಲಿಯ ಪಂಚಾಯತಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರನ್ನು ಕೂಡ ಗೌರವಾನ್ವಿತರೆಲ್ಲರೂ ಇದ್ದೀರಿ. ನಾನು ಹೆಸರು ಪ್ರತ್ಯೇಕ ಪ್ರತ್ಯೇಕ ಸಂಬೋಧನೆ ಮಾಡ್ತಾ ಇಲ್ಲ. ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳನ್ನು ನಾನು ನಮ್ಮ ಸಂಸ್ಥೆ ಪರವಾಗಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಇವತ್ತು ಈ ಒಂದು ಕಾರ್ಯಕ್ರಮ ಕೆರೆ ಕಾರ್ಯಕ್ರಮ ಆಗ್ಬೇಕು ಅಂತಂದ್ರೆ ಹತ್ತು ಕೈಗಳು ಹತ್ತು ಮನಸ್ಸುಗಳು ಒಟ್ಟಾಗಿ ಸೇರಬೇಕು. ಅಧ್ಯಕ್ಷರಿಗೆ ಸಾಥು ಕೊಟ್ಟವರು ಕೆರೆ ಅಭಿವೃದ್ಧಿ ಸಮಿತಿಯ ಸರ್ವ ಸದಸ್ಯರು ಕೂಡ, ತಮ್ಮನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆ ಯೋಜನೆಯ ಕಾರ್ಯಕ್ರಮ ಹೀಗಿದೆ, ಹೀಗಾಗ್ಬೇಕು ಅಂತಂದಾಗ ಅದನ್ನು ಬಹಳ ಆಸಕ್ತಿಯಿಂದ, ಹೌದು ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳುವಂತಹ ಆಸಕ್ತಿ ವಹಿಸಿ ಕಾರ್ಯನಿರ್ವಹಿಸಿದವರು ತಾಲೂಕಿನ ಯೋಜನಾಧಿಕಾರಿ ನಮ್ಮ ಅಶೋಕ್ ರವರು, ಅವರನ್ನು ಕೂಡ ಗುರುತಿಸಿಕೊಳ್ತಾ ಇದ್ದೇನೆ. ಆದ್ರೆ ಯಾವುದೇ ಕಾರ್ಯಕ್ರಮ ಒಟ್ಟು ಕಾರ್ಯಕ್ರಮ ಆದ್ರೆ ಆಗೋದಿಲ್ಲ, ಅದನ್ನು ಹೇಗೆ ಮಾಡಬೇಕು, ಯಾವ ತರದಲ್ಲಿ ಮಾಡಬೇಕು ಅಂತ ಹೇಳುವಂತಹ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಈ ಕಾರ್ಯಕ್ರಮದ ಅನುಪಾಲನೆಯನ್ನು ನಿತ್ಯ ನಿರಂತರ ಅನುಪಾಲನೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ನಮ್ಮ ಕೆರೆ ಅಭಿವೃದ್ಧಿಯ ಇಂಜಿನಿಯರ್ ಆದಂತಹ ನಿಂಗರಾಜ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಆ ಅವರು ಬಂದು ತಂತ್ರಜ್ಞಾನದ ಬಗ್ಗೆ ತಿಳಿಸಿದ್ರೆ ಪ್ರತಿದಿನ ಕಮಿಟಿಯವರೊಟ್ಟಿಗೆ ನಮ್ಮವರಾಗಿ ನಮ್ಮ ಕೃಷಿ ಮೇಲ್ವಿಚಾರಕರು ಒಟ್ಟಿಗೆ ನಿಮ್ಮೊಟ್ಟಿಗೆನೆ ಕಮಿಟಿಯವರೊಟ್ಟಿಗೆನೆ ಇದ್ದುಕೊಂಡು ಈ ಕಾರ್ಯಕ್ರಮದ ಯಶಸ್ಸನ್ನು ಮಾಡಿದ್ದಾರೆ. ನಮ್ಮ ಕೃಷಿ ಮೇಲ್ವಿಚಾರಕರನ್ನು ಕೂಡ ಗುರುತಿಸಿಕೊಳ್ತಾ ಇದ್ದೇನೆ, ವಲಯದ ಮೇಲ್ವಿಚಾರಕರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಅವರೆಲ್ಲರಿಗೆ ಸಾಥು ಕೊಟ್ಟವರು ನಮ್ಮ ಸೇವಾ ಪ್ರತಿನಿಧಿ ಮಿತ್ರರು, ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಭಾಗದಲ್ಲಿ ಕಾರ್ಯಕ್ರಮ ಆಗ್ಬೇಕಿದ್ರೆ ಬಹಳಷ್ಟು ಸಹಕಾರ ಕೊಟ್ಟವರು ಈ ಊರಿನ ಎಲ್ಲ ಜನಸಾಮಾನ್ಯರು, ಹಾಗೆ ನಮ್ಮ ಒಕ್ಕೂಟದ ಅಧ್ಯಕ್ಷರುಗಳು ಹಾಗೂ ನಮ್ಮ ಸಂಘದ ಪಾಲುದಾರ ಬಂಧುಗಳು, ತಮ್ಮೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಗುರುತಿಸಿಕೊಳ್ತಾ ಇದ್ದೇನೆ. ನಮ್ಮ ಯೋಜನೆಯ ಕಾರ್ಯಕ್ರಮಗಳು ಹತ್ತು ಜನ ಭಾಗವಹಿಸಿದ್ರೆ ಅದನ್ನು ಸಾವಿರಾರು ಜನರಿಗೆ ಆ ಕಾರ್ಯಕ್ರಮದ ವಿಶೇಷತೆಯ ಬಗ್ಗೆ, ಆ ಕಾರ್ಯಕ್ರಮದ ಮಹತ್ವದ ಬಗ್ಗೆ ತಿಳಿಸುವುದರೊಟ್ಟಿಗೆ ನಮ್ಮ ಯೋಜನೆಯ ಕಾರ್ಯಕ್ರಮದ ಯಶಸ್ಸಿಗೆ ನಮ್ಗೆಲ್ಲ ಕಡೆ ಶಕ್ತಿ ತುಂಬುವವರು ಮಾಧ್ಯಮ ಬಂಧುಗಳು. ಎಲ್ಲ ಮಾಧ್ಯಮ ಬಂಧುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಈ ಒಂದು ಅಮೀನ್ ಬಾವಿ ಇಲ್ಲಿಯ ಈ ಕೆರೆಯ ಈ ಯಶಸ್ವಿ ಹೂಳೆತ್ತುವ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕರ್ತರಿಗೆ ಬಹಳಷ್ಟು ಸಾಥು ಕೊಟ್ಟವರು ಇಲ್ಲಿಯ ಪಿ ಡಿ ಒ ಸರ್ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ನಮ್ಮ ಕಾರ್ಯಕರ್ತರೊಟ್ಟಿಗೆ ಸೇರ್ಕೊಂಡು ಸಹಕಾರ ಕೊಟ್ಟವರು, ಅವರ ಸಹಕಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಗುರುತಿಸಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ, ಯಾಕಂದ್ರೆ ಆ ಎಲ್ಲರ ಪರಿಚಯ ನಮಗಿರೋದಿಲ್ಲ ಅಂತೂ ಇದು ಒಂದು ಆ ಹತ್ತು ಕೈಗಳು ಹತ್ತು ಮನಸ್ಸುಗಳು ಸೇರಿದೆ. ಯಾವ ಕೈಗಳು ಯಾವ ಮನಸ್ಸುಗಳು ಸೇರಿದೆ ಅಂತ ಎಲ್ಲರ ಪರಿಚಯ ಇಲ್ಲದಿದ್ರೂ ಕೂಡ ಯಾರೆಲ್ಲ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕೈ ಜೋಡಿಸಿದ್ದೀರಾ, ಮನಸ್ಸು ಮಾಡಿದ್ದೀರಾ, ತಮ್ಮೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಆ, ಗುರುತಿಸಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ವಿಶೇಷ ಕಾರ್ಯಕ್ರಮ. ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ಒಮ್ಮೆ ಕೆರೆ ಭೂಮಿ ಪೂಜೆ ಕಾರ್ಯಕ್ರಮ ಮಾಡಿದ್ರಿ. ಯಾಕಂದ್ರೆ ಕಾರ್ಯಕ್ರಮ ಹೂಳು ತೆಗೆಯುವಂತ ಕಾರ್ಯಕ್ರಮ, ಪ್ರಾರಂಭ ಕಾರ್ಯಕ್ರಮ. ಇವತ್ತು ಕಾರ್ಯಕ್ರಮಗಳನ್ನೆಲ್ಲವನ್ನು ಇಷ್ಟ ತನಕ ಜವಾಬ್ದಾರಿ ನಮ್ಮ ಆ, ಎಸ್ ಕೆ ಡಿ ಅಡಿಪಿಗೆ ಗ್ರಾಮಾಭಿವೃದ್ಧಿ ಯೋಜನೆಗೆ ಕೊಟ್ಟಿದ್ರಿ. ಗ್ರಾಮ ಪಂಚಾಯತ್, ಕೆರೆ ಸಮಿತಿಯವರು, ಜನಪ್ರತಿನಿಧಿಗಳು, ಊರಿನವರೆಲ್ಲ ಕೂಡ ಇದು ಗ್ರಾಮಾಭಿವೃದ್ಧಿ ಯೋಜನೆಯವರ ಕೆರೆ ಅಂತ ನಿನ್ನೆ ಇವತ್ತಿನ ತನಕ ಇತ್ತು. ಇವತ್ತು ಇನ್ನು ನಮ್ಗದಕ್ಕೂ ಸಂಬಂಧ ಇಲ್ಲ. ಇನ್ನು ಇವತ್ತು ನಾವು ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ನಮ್ಮ ಊರಿನವರಿಗೆ ನಾವು ಅದನ್ನು ಹಸ್ತಾಂತರ ಮಾಡಿದ್ದೇವೆ. ಇನ್ನು ಆ ಕೆರೆಯನ್ನು ಸಂರಕ್ಷಣೆ ಮಾಡುವಂಥದ್ದು, ಆ ಕೆರೆಯಲ್ಲಿ ಕಸ ಕಡ್ಡಿ ಬೀಳದ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು, ಆ ಕೆರೆ ಇನ್ನಷ್ಟು ಚೆನ್ನಾಗಿ ಬಹಳಷ್ಟು ರೈತರಿಗೆ, ಜನರಿಗೆ, ಜನಸಾಮಾನ್ಯರಿಗೆ ಅದು ಸಹಾಯ ಆಗುವ ರೀತಿಯಲ್ಲಿ ಅದನ್ನು ಕಾಪಾಡುವಂತಹ ಹೊಣೆಗಾರಿಕೆ, ಅದನ್ನು ರಕ್ಷಿಸುವಂತಹ ಹೊಣೆಗಾರಿಕೆ ಇವತ್ತಿಂದ ಗ್ರಾಮ ಪಂಚಾಯತಿ ಮತ್ತೆ ಊರಿನವರಿಗೆ. ಹಾಗಾಗಿ ನಮ್ಮೂರು ನಮ್ಮ ಕೆರೆ ಇದು, ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಕೆರೆ ಅಲ್ಲ. ಹಾಗಾಗಿ ಖಂಡಿತ ಬಹಳ ಊರಿನ ಜನರು ಕೂಡ ಬಹಳ ಆಸಕ್ತಿಯಿಂದ ಭಾಗವಹಿಸಿದ್ದೀರಿ. ಇದು ನಿಮ್ಮ ವಸ್ತು, ನಿಮ್ಮ ಸೊತ್ತು, ಅದನ್ನು ನೀವು ರಕ್ಷಣೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆತ್ಮೀಯರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸುಮಾರು ನಲವತ್ತ ನಾಲ್ಕು ವರ್ಷಗಳ ಹಿಂದೆ ಬೆಳ್ತಂಗಡಿ ತಾಲೂಕಿನ ಒಂದು ಕುಗ್ರಾಮದಿಂದ ಪ್ರಾರಂಭಗೊಂಡ ಯೋಜನೆ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ವಿಸ್ತರಣೆಗೊಂಡು ಪಕ್ಕದ ಮಹಾರಾಷ್ಟ್ರ ಆ ಭಾಗದಲ್ಲಿ ಕೇರಳ ರಾಜ್ಯಕ್ಕೂ ವಿಸ್ತರಣೆಗೊಂಡು ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಕಾರ್ಯಕ್ರಮದ ಯಶಸ್ಸು ಹೇಗೆ ಅಂತಂದ್ರೆ, ಬಹಳಷ್ಟು ಜನ ಹೇಳ್ತಾರೆ ಪೂಜ್ಯರು ಯೋಚನೆ ಮಾಡಿ ಯೋಜನೆ ಹಾಕಿಕೊಂಡಿದ್ದಾರೆ, ಹಾಗಾಗಿ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ. ಆದ್ರೆ ಪೂಜ್ಯರು ಹೇಳ್ತಾರೆ ಯಾವಾಗ್ಲೂ ಕೂಡ, ನಾನು ಯೋಚನೆ ಮಾಡಿ ಯೋಜನೆ ಹಾಕಿಕೊಂಡಿರ್ಬೋದು, ಆದ್ರೆ ಅಲ್ಲಿ ಅನುಷ್ಠಾನ ಮಾಡುವವರು, ಅಲ್ಲಿ ಸಹಕಾರ ಕೊಡುವವರು ಆ ಊರಿನ ಮಠಾಧಿಪತಿಗಳು, ಆ ಊರಿನ ಬೇರೆ ಬೇರೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಆ ಊರಿನ ಜನಪ್ರತಿನಿಧಿಗಳು, ಆ ಊರಿನ ಗಣ್ಯರು, ಆ ಊರಿನ ಹಿರಿಯರು, ಆ ಊರಲ್ಲಿ ನಮ್ಮ ಸ್ವಸಹಾಯ ಸಂಘಗಳ ಪಾಲುದಾರ ಬಂಧುಗಳೆಲ್ಲ ಸೇರಿದ ಕಾರಣ ಅವರದನ್ನು ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡುವ ಕಾರಣ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಆ ಒಂದು ತಾಲೂಕಿನ ಕಾರ್ಯಕ್ರಮದ ಯಶಸ್ಸಿನಡಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ವಿಸ್ತರಣೆಗೊಂಡು ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಆತ್ಮೀಯರೇ, ಯೋಜನೆಯಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳು. ಬಹಳಷ್ಟು ಜನ ಹೇಳಿದ್ರು ಶರಾಬ್ ಅಂಗಡಿಯನ್ನೇ ಪುಡಿ ಮಾಡಬೇಕು ಅಂತ. ಆವಾಗ ಕುಡಿತ ಕಡಿಮೆ ಆಗೋದಿಲ್ಲ, ಅಂಗಡಿ ಪುಡಿಯಾಗುತ್ತೆ ಮಾತ್ರ. ಆದ್ರೆ ಒಬ್ಬ ಕುಡಿತಕ್ಕೊಳಗಾದ ವ್ಯಕ್ತಿಗೆ ಮನ ಪರಿವರ್ತನೆಯ ಮೂಲಕ ನೀನು ಕುಡಿಯುವುದು ತಪ್ಪು, ಕುಡಿಬಾರ್ದು, ಕುಡಿಯುವುದರಿಂದ ಏನೂ ನಾವು ಗಳಿಸುವುದಿಲ್ಲ, ಅದರಿಂದ ನಾವು ಕಳ್ಕೊಳ್ಳುವುದೇ ಇದೆ. ಈ ಮೂಲಕ ಮನ ಪರಿವರ್ತನೆಯ ಮೂಲಕ ಒಂದ್ ನಾವು ಮನವರಿಕೆ ಮಾಡಿದ್ರೆ ಖಂಡಿತ ಅದು ಪರಿವರ್ತನೆ ಆಗುತ್ತೆ ಅಂತ ಹೇಳುವ ಚಿಂತನೆಯನ್ನಿಟ್ಟುಕೊಂಡು ಜನಜಾಗೃತಿ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ರು. ಇನ್ನು ಸಮಾಜದಲ್ಲಿ ಆ ಕಡೆ ಈ ಕಡೆ ಹೋದಾಗ ಬಹಳಷ್ಟು ಕಡೆ ನಾವು ಗಮನಿಸ್ತೀವಿ, ಉಣ್ಣುವ ಕೈ ಇದೆ, ದುಡಿಯುವ ಕೈಗಳಿಲ್ಲ. ಇಂಥ ಕುಟುಂಬಗಳನ್ನು ಗುರುತಿಸಿಕೊಂಡು ಏನು ಮಾಡಬಹುದು ಅಂತ ಚಿಂತನೆ ಮಾಡಿದಾಗ ಆ ಅಂತಹ ಕುಟುಂಬಗಳಿಗೆ ಪ್ರತಿ ತಿಂಗಳು ಅವರ ಮನೆ ಬಾಗಿಲಿಗೆ ಮಾಶಾಸನ ಅಂತ ಕೊಡುವಂತಹ, ಇವತ್ತು ಹಿಂದೆ ಏಳ್ನೂರ ಐವತ್ತು ರೂಪಾಯಿಂದ ಒಂದೂವರೆ ಸಾವಿರ ತನಕ ಕೊಡ್ತಾ ಇದ್ರು. ಇವತ್ತು ಒಂದು ಸಾವಿರದಿಂದ, ಯಾಕಂದ್ರೆ ಏಳ್ನೂರ ಐವತ್ತು ಸಾಕಾಗುದಿಲ್ಲ ಅಂತ ಹೇಳುವ ನೆಲೆಯಲ್ಲಿ ಒಂದು ಸಾವಿರದಿಂದ ಒಂದೂವರೆ ಸಾವಿರ ತನಕ ಪ್ರತಿ ತಿಂಗಳಂತ ಕುಟುಂಬಕ್ಕೆ ಸಹಾಯಧನ ಕೊಡುವ ಕಾರ್ಯಕ್ರಮವನ್ನು ಪೂಜ್ಯರು ಅನುಷ್ಠಾನಕ್ಕೆ ತಂದರು.
ಹೀಗೇನೆ ಪ್ರತಿ ಒಂದು ಕಡೆ ವಿಸ್ತರಣೆ ಆದಾಗ ಅಲ್ಲಿಯ ಸಮಸ್ಯೆಯನ್ನು ಕಂಡುಕೊಂಡು ಪೂಜ್ಯರು ಯಾವಾಗಲೂ ಹೇಳ್ತಾರೆ, ಯಾಕಂದ್ರೆ ಇವತ್ತು ಪೂಜ್ಯರು ಅಲ್ಲಿ ಇರ್ಬೋದಿತ್ತು ನೆಮ್ಮದಿಯಿಂದ, ಇಲ್ಲೆಲ್ಲ ಕಾರ್ಯಕ್ರಮ ಮಾಡ್ಬೇಕಾಗಿರ್ಲಿಲ್ಲ. ಆದ್ರೆ ನಾನೊಬ್ಬ ನೆಮ್ಮದಿಯಿಂದ ಇದ್ರೆ ಸಾಲದು, ನಮ್ಮ ಸಮಾಜದ ಪ್ರತಿಯೊಬ್ಬ ಕುಟುಂಬದ ಪ್ರತಿಯೊಬ್ಬ ಜನರು ಕೂಡ ನೆಮ್ಮದಿಯ ಬದುಕನ್ನು ಸಾಗಿಸಬೇಕು ಅಂತ ಹೇಳುವ ಚಿಂತನೆಯನ್ನಿಟ್ಟುಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳ ಅನುಷ್ಠಾನ ಮಾಡಿದ್ರು. ಆತ್ಮೀಯರೇ, ಪ್ರತಿಯೊಂದು ಕಾರ್ಯಕ್ರಮದ ಹುಟ್ಟಿಗೆ ಒಂದು ವಿಶೇಷತೆ ಇದ್ದೇ ಇದೆ. ಇವತ್ತು ನಮ್ಮ ಉತ್ತರ ಕರ್ನಾಟಕಕ್ಕೆ ಯೋಜನೆ ವಿಸ್ತರಣೆಗೊಂಡಾಗ ಇಲ್ಲಿಯ ಬಹಳಷ್ಟು ಜನ ನಮ್ಮ ಪಾಲುದಾರ ಬಂಧುಗಳು ಪೂಜ್ಯರ ಭೇಟಿ ಮಾಡಿದಾಗ ಹೀಗೇನೆ ಮಾತಾಡಿ ಚರ್ಚೆ ಮಾಡಿದಾಗ ಪೂಜ್ಯರು ಕೇಳಿದ್ರು, ಆರೋಗ್ಯ ಹೇಗಿದೆ ತಮ್ಮದೆಲ್ಲ ಅಂತ. ಆವಾಗ ಪೂಜ್ಯರ ಹತ್ರ ಬಹಳಷ್ಟು ಜನ ಭಿನ್ನವಿಸಿಕೊಂಡ್ರು, ಆರೋಗ್ಯ ಸಮಸ್ಯೆ ಇದೆ ನಮಗೆ, ಗಂಟು ನೋವಿದೆ, ಥೈರಾಯ್ಡ್ ಸಮಸ್ಯೆ ಇದೆ, ಎಲ್ಲ ನಮ್ಮ ಹಲ್ಲೆಲ್ಲ ಕಲರ್ ಚೇಂಜ್ ಆಗ್ತಾ ಇದೆ, ಇದೆಲ್ಲ ಯಾಕೆ ಅಂತ ಕಂಡುಕೊಂಡಾಗ ಫ್ಲೋರೈಡ್ ಯುಕ್ತವಾದಂತಹ ನೀರನ್ನು ಕುಡಿಯುವುದರಿಂದ ಇಂತಹ ಸಮಸ್ಯೆಗಳಾಗುತ್ತೆ, ಅದಕ್ಕಾಗಿ ಶುದ್ಧ ಕುಡಿಯುವ ನೀರಿ ನೀರನ್ನು ಒದಗಿಸಬೇಕು ಅಂತ ಹೇಳುವ ಚಿಂತನೆಯನ್ನು ಇಟ್ಟುಕೊಂಡು ಇಡೀ ಯೋಜನೆಯಲ್ಲೇ ಪ್ರಪ್ರಥಮ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಬಹಳಷ್ಟು ಕಡೆ ಅವಾಗ ಹತ್ತು ರೂಪಾಯಿಗೆ ದಿನಕ್ಕೆ ಇಪ್ಪತ್ತು ಲೀಟರ್ ನೀರು ಪ್ರತಿ ಮನೆಗೆ ಕೊಡುವಂತಹ ಕಾರ್ಯಕ್ರಮವನ್ನು ಪೂಜ್ಯರು ಪ್ರಾರಂಭ ಮಾಡಿದ್ರು. ಹಾಗೇನೆ ಈ ಭಾಗದಲ್ಲಿ ಈ ಭಾಗಕ್ಕೆ ಯೋಜನೆ ವಿಸ್ತರಣೆಗೊಂಡಾಗ ಗೊತ್ತಿದೆ ನಮಗೆಲ್ಲ, ಹಿಂದೆ ನಮ್ಮ ತಾತನ ಕಾಲದಲ್ಲೆಲ್ಲ ಬೋರ್ವೆಲ್ ಅಂತ ಮಾತೇ ಇರ್ಲಿಲ್ಲ ಅಂತೆ, ಕೊಳವೆ ಬಾವಿ ಅಂತ ಇರ್ಲಿಲ್ಲ. ಆವಾಗ ಎಲ್ಲ ನೀರಿಗೆ ನೀರಿನ ಆಶ್ರಯ ಕೆರೆಯ ಆಶ್ರಯ ಆಗಿತ್ತು. ಪ್ರಾಣಿ ಪಕ್ಷಿಗಳಿಗಿರ್ಬೋದು, ಕೃಷಿಗಿರ್ಬೋದು, ಅಥವಾ ನಮಗೆ ಏನು ಕುಡಿಲಿಕ್ಕಿರ್ಬೋದು, ಎಲ್ಲದಕ್ಕೂ ಕೆರೆಯ ನೀರನ್ನು ನಾವು ಅವಲಂಬನೆ ಮಾಡ್ಕೊಂಡಿದ್ವಿ. ಆದ್ರೆ ಇವತ್ತು ಮನುಷ್ಯನ ಅತಿ ಆಸೆಯಿಂದ ಕೆರೆಗಳಲ್ಲಿ ಅಲ್ಲಲ್ಲಿ ನಮಗೆ ಇಷ್ಟ ಬಂದ ರೀತಿಯಲ್ಲಿ ಆ ಹೂಳ ಮಣ್ಣನ್ನು ತೆಗೆದು ಸರಿಯಾಗಿ ಅಲ್ಲಿ ಹೂಳು ತೆಗೆಯದಿರುವ ಕಾರಣ ಬಂದಂತ ಮಳೆ ಬಂದಾಗ ಅದರಲ್ಲಿ ಸ್ಟಾಕ್ ಆಗದೆ ನೀರು ಅದು ಹರಿದು ಹೋದ ಕಾರಣ ನೀರಿನ ಅಭಾವವನ್ನು ಕಂಡುಕೊಂಡು ಪೂಜ್ಯರು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು, ಹೂಳು ತೆಗೆಯುವ ಕೆರೆಯ ಹೂಳೆತ್ತುವ ಕಾರ್ಯಕ್ರಮ ಅಂತ. ಅದಕ್ಕೆ ಹೊಸ ನಾಮಕರಣ ಮಾಡಿದ್ರು, ನಮ್ಮೂರು ನಮ್ಮ ಕೆರೆ. ಯಾಕೆಂತಂದ್ರೆ ಇವತ್ತು ಯಾವುದೇ ಕಾರ್ಯಕ್ರಮವನ್ನು ಒಬ್ರು ಮಾಡಿದಾಗ ಅದು ನಾನು ಮಾಡಿದ್ದು ಅಂತ ಬರುತ್ತೆ, ಎಲ್ಲರೂ ಸೇರಿದಾಗ ಅದು ನಾವು ಅಂತ ಬರುತ್ತೆ. ಹಾಗಾಗಿ ಖಂಡಿತ ಇವತ್ತು ಆ ಒಂದು ಊರಿಗೆ, ಆ ಸಮಾಜಕ್ಕೆ ಅದು ಅನುಕೂಲ ಆಗ್ಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಹೀಗೇನೆ ಯೋಜನೆಯಲ್ಲಿ ಬೇರೆ ಬೇರೆ ಹತ್ತು ಹಲವು ಕಾರ್ಯಕ್ರಮಗಳ ವಿಚಾರ ಇದೆ. ಆದ್ರೆ ಒಂದು ನಮ್ಮ ಎಲ್ಲ ಇಲ್ಲಿ ಸೇರಿದಂತ ಪಾಲುದಾರ ಬಂಧುಗಳು ತಿಳ್ಕೊಳ್ಬೇಕು, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹತ್ತು ಹಲವು ಕಾರ್ಯಕ್ರಮಗಳ ಅನುಷ್ಠಾನ ಮಾಡ್ತಾ ಇದೆ. ಆದ್ರೆ ಸಂಘದವರಿಗೆ ಸಾಲದ ವ್ಯವಸ್ಥೆಯನ್ನು ಒದಗಿಸಿ ಕೊಡ್ತಾ ಇದೆ, ಆದ್ರೆ ಧರ್ಮಸ್ಥಳದಿಂದ ಸಾಲ ಕೊಡ್ತಾ ಇಲ್ಲ.
ಕೆಲವರು ಬಹಳ ತಪ್ಪು ತಿಳುವಳಿಕೆ ಕೆಲವರ ಹತ್ರ ಇದೆ. ಹೇಗೆ ಅಂತಂದ್ರೆ, ಕ್ಷೇತ್ರಕ್ಕೆ ಭಂಡಾರಕ್ಕೆ ಹೋಗಿ ಸಮರ್ಪಣೆ ಮಾಡಿದಂತ ಮೊತ್ತ ಏನಿದೆಯೋ ಅದನ್ನು ಪೂಜ್ಯರು ಏನ್ ಮಾಡ್ತಾರೆ, ಬಡ್ಡಿಯಿಂದ ಬಡ್ಡಿಗೆ ಸಾಲ ಕೊಡ್ತಾರೆ ಸದಸ್ಯರಿಗಿಂತ ಕೆಲವರ ಹತ್ರ ತಪ್ಪು ಭಾವನೆ ಇದೆ. ಇದು ಯಾಕೆ ನಾನು ಇವತ್ತು ಹೇಳ್ತೇನೆ ಅಂತಂದ್ರೆ, ನಮ್ಮೆಲ್ಲ ಪಾಲುದಾರ ಬಂಧುಗಳು ನೀವಿದ್ದೀರಿ ಸಂಘದಲ್ಲಿದ್ದವರು, ನಿಮಗೆ ಧರ್ಮಸ್ಥಳದ ಹುಂಡಿಯಿಂದ ಸಾಲ ಕೊಡ್ತಾ ಇಲ್ಲ, ಎಲ್ರಿಗೂ ಗೊತ್ತಿರ್ಬೋದು ಈಗಾಗಲೇ. ಯಾಕೆಂತಂದ್ರೆ ನಿಮಗೆ ಬ್ಯಾಂಕಿನ ಮೂಲಕ ನಾವು ಸಾಲ ಕೊಡಿಸ್ತಾ ಇದ್ದೀವಿ. ನಿಮಗೆ ಸಾಲ ಕೊಡುವಂತದ್ದು ಬ್ಯಾಂಕ್, ನಿಮಗೆ ಸಂಘಕ್ಕೆ ಬ್ಯಾಂಕ್ ಸಾಲ ಕೊಡುತ್ತೆ, ಸದಸ್ಯರಿಗೆ ಸದಸ್ಯ ನೀವು ಸಂಘದ ಸದಸ್ಯರು ನಿರ್ಣಯ ಮಾಡಿ ಸಾಲ ಕೊಡ್ತೀರಿ. ಆದ್ರೆ ಬ್ಯಾಂಕಿನವರ ಹತ್ರ ಇಂಥ ಸಂಘಕ್ಕೆ ಸಾಲ ಕೊಡ್ಬಹುದು, ಇಂಥ ಸದಸ್ಯರು ಒಳ್ಳೇದಿದ್ದಾರೆ, ಇವರಿಗೆ ಸಾಲದ ಅನಿವಾರ್ಯತೆ ಇದೆ, ಇವರ ಹತ್ರ ಸಾಲ ಮರುಪಾವತಿ ಮಾಡುವ ಸಾಮರ್ಥ್ಯ ಇದೆ ಅಂತೇಳಿ ನಿಮ್ಮ ಬಗ್ಗೆ ಶಿಫಾರಸು ಮಾಡುವಂತಹ ಕೆಲಸ ನಮ್ಮ S K D R D ಪಿಗೆ, ಗ್ರಾಮಾಭಿವೃದ್ಧಿ ಯೋಜನೆಗೆ. ಹಾಗಾಗಿ ಕಂತು ಕಟ್ಟದಿದ್ದಾಗ ಕೂಡ ಅದನ್ನು ಮರುಪಾವತಿಸುವ ಜವಾಬ್ದಾರಿ ನಮಗಿದೆ. ಹಾಗಾಗಿ ಸಾಲ ಈ ತರದಲ್ಲಿ ಆವಾಗ ನೀವು ಯೋಚನೆ ಮಾಡ್ಬೋದು, ಇಷ್ಟು ಜನ ಭಕ್ತರು ನಾವು ಹೋಗಿ ಹುಂಡಿಗೆ ಹಣ ಹಾಕ್ತೇವೆ, ಹಾಗಿದ್ರೆ ಅದನ್ನು ಏನು ಮಾಡ್ತಾರೆ ಪೂಜ್ಯರು ಅಂತೇಳಿ, ಹೌದಲ್ವಾ? ಹಾಗಾಗಿ ಈ ಪೂಜ್ಯರು ಭಂಡಾರಕ್ಕೆ ಬಂದ ಹಣವನ್ನೇನು ಮಾಡ್ತಾರೆ ಅಂತಂದ್ರೆ, ಇವತ್ತು ಕೆರೆಯ ಹೂಳೆತ್ತುವ ನಮ್ಮ ಈ ಕೆರೆಗೆ ಆರು ಲಕ್ಷದ ಹನ್ನೆರಡು ಸಾವಿರ ಮೊತ್ತ ಈ ಕೆರೆಯ ಇದಕ್ಕೆ ನಮಗೆ ಕೊಟ್ಟಿದ್ದಾರೆ, ಇಲ್ಲಿಯ ಕೆರೆಯ ಹೂಳೆತ್ತಲಿಕ್ಕೆ. ಆದ್ರೆ ನಿಜವಾಗಿ ಈ ಆರು ಲಕ್ಷದ ಹನ್ನೆರಡು ಸಾವಿರದಲ್ಲಿ ಸ್ಯಾಂಕ್ಷನ್ ಮಾಡಿದ್ದಕ್ಕೆಷ್ಟು, ಅವರಿಗಿಷ್ಟು, ಇವರಿಗಿಷ್ಟು, ಮತ್ತೊಬ್ಬರಿಗಿಷ್ಟು ಅಂತ ಒಂದ್ ರೂಪಾಯಿ ಕಮಿಷನ್ ಕೂಡ ಎಲ್ಲಿ ಹೋಗಿಲ್ಲ. ಆರು ಲಕ್ಷ ಹನ್ನೆರಡು ಸಾವಿರದಲ್ಲಿ ಪೈಸೆ ಪೈಸೆ ಲೆಕ್ಕಾಚಾರ ಇಟ್ಕೊಂಡು ಅಧ್ಯಕ್ಷರೆಲ್ಲರೂ ಇದ್ದುಕೊಂಡು ಅಲ್ಲಿ ಏನಾಗಿದೆ, ಅದು ಖರ್ಚಾಗಿದೆ. ನಮ್ಮಲ್ಲಿ ಕೆಲವರು ಹೇಳ್ತಾರೆ ಸರ್ಕಾರದ್ದಾದ್ರೆ ಇಪ್ಪತ್ತೈದು ಲಕ್ಷ ಬೇಕಿತ್ತು ಅಂತ. ಯಾಕಂದ್ರೆ ಅದು ಹಿಂದಿನಿಂದ ರೂಢಿಯಾಗಿ ಬಂದಿದೆ, ಅದು ಇಷ್ಟೇ ಪರ್ಸೆಂಟೇಜ್ ಅಲ್ಲಿ ಹೋಗ್ಬೇಕು, ಇಷ್ಟು ಪರ್ಸೆಂಟೇಜ್ ಇಲ್ಲಿ ಹೋಗ್ಬೇಕು ಅಂತ. ಆದ್ರೆ ಇದರಲ್ಲಿ ನಮ್ಮ ಪರ್ಸೆಂಟೇಜ್ ಇಲ್ಲ, ಅದು ನೇರ ಫಲಾನುಭವಿಗೆ ಬರಬೇಕು. ಹಾಗಾಗಿ ಇವತ್ತು ಮಾಶಾಸನ ಕೊಡುವಲ್ಲಿಗೆ ಪೂಜ್ಯರು ಅವರು ನೇರ ಅವರ ಭಂಡಾರಕ್ಕೆ ಬಂದ ಮೊತ್ತದಿಂದ ಮಾಶಾಸನ ಕೊಡ್ತಾ ಇದ್ದಾರೆ. ಇವತ್ತು ಬಹಳಷ್ಟು ಕಡೆ ಗೊತ್ತು ನಮಗೆ, ಹಳೆಯ ದೇವಸ್ಥಾನ ನಿರ್ಮಾ ಹೊಸ ದೇವಸ್ಥಾನ ನಿರ್ಮಾಣ ಮಾಡುವುದಕ್ಕಿಂತ ಹಳೆಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ ಕೆಲಸ ಪುಣ್ಯದ ಕೆಲಸ ಅಂತ ಪೂಜ್ಯರು ಹೇಳ್ತಾರೆ. ಅದಕ್ಕೆ ಇವತ್ತು ಅನುದಾನ ಬಹಳಷ್ಟು ದೇವಸ್ಥಾನಗಳಿಗೆ ಅನುದಾನ ಕೊಡುವಂಥದ್ದು ಪೂಜ್ಯರು ಅಲ್ಲಿಗೆ ಭಂಡಾರಕ್ಕೆ ಬಂದಂತಹ ಮೊತ್ತದಿಂದ. ಇವತ್ತು ಕೆರೆಯ ಹೂಳೆತ್ತುವ ಕಾರ್ಯಕ್ರಮ, ಶುದ್ಧ ಕುಡಿಯುವ ನೀರಿನ.
ಇಡೀ ಕಾರ್ಯಕ್ರಮದ ಒಂದು ಬೆನ್ನೆಲುಬಾಗಿರುವಂಥ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸ್ತಾ, ವೇದಿಕೆಯ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಅಮ್ಮಿನಬಾವಿಯ ಸಮಸ್ತ ಸಹೋದರ ಸಹೋದರಿಯರೇ, ಬಹುಶಃ ಈ ನಮ್ಮೂರು ನಮ್ಮ ಕೆರೆ ಈ ಕಾರ್ಯಕ್ರಮದಲ್ಲಿ ಒಂದು ಕಳೆದ ಆರೇಳು ವರ್ಷಗಳ ಹಿಂದೆ ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರು ಉಸ್ತುವಾರಿ ಸಚಿವರಾಗಿದ್ದಾಗ ಪೂಜ್ಯ ಕಾವಂದರನ್ನು ಧಾರವಾಡದಲ್ಲಿ ಭೇಟಿಯಾಗಿ, ಧಾರವಾಡದ ಜಿಲ್ಲೆಯಾದ್ಯಂತ ಬರಗಾಲಿದೆ, ಅದಕ್ಕೆ ತಾವು ದಯವಿಟ್ಟು ಈ ಕೆರೆ ಹೂಳೆತ್ತೋದಕ್ಕೆ ಹಣವನ್ನು ಮಂಜೂರು ಮಾಡಬೇಕೆಂದು ವಿನಂತಿಸಿಕೊಂಡಿದ್ದರು. ಆಗ ಪೂಜ್ಯ ಕಾವಂದರು ಹೇಳಿದರು, ನಾ ಯಾವುದೇ ಹಣವನ್ನು ನೀಡುವುದಿಲ್ಲ, ನಿಮಗೆ ನಾನು ಯಂತ್ರಗಳ ಮೂಲ ಬೇಕಾದರೆ ಸಹಾಯ ಮಾಡುತ್ತೇನೆ ಅಂತ ಹೇಳಿ ಆ ವರ್ಷ ಧಾರವಾಡ ಜಿಲ್ಲೆಯ ಆರು ಕೆರೆಗಳನ್ನು ಹೂಳೆತ್ತಿದ್ರು. ಅದರಿಂದ ಬಹುಶಃ ಬಹಳ ಹಳ್ಳಿಗಳಿಗೆ ಒಂದು ನೀರಿನ ಉಪಯೋಗ ಆಗಿತ್ತು. ಅದೇ ರೀತಿ ಈ ಸಾರಿ ಅವರು ಬಹಳ ಒತ್ತಾಯ ಮಾಡಿ ಕೊನೆ ಗಳಿಗೆಯಲ್ಲಿ ಈ ಅಮ್ಮಿನಬಾವಿ ಕೆರೆಯನ್ನು ಹೂಳೆತ್ತಬೇಕು ಅಂತೇಳಿ ಅವರ ಪತ್ನಿ ಶಿವಲೀಲಾ ಮೇಡಮ್ ಅವರು ನನಗೆ ಕರೆ ಮಾಡಿ ಕೇಳಿದಾಗ ನಾನು ಪ್ರದೀಪ್ ಶೆಟ್ಟಿಯವರನ್ನು ವಿನಂತಿಸಿಕೊಂಡೆ. ನಾವು ಚರ್ಚೆ ಮಾಡಿ ಅವರ S K D R D P team ಅದನ್ನೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ಈ ಅಮ್ಮಿನಬಾವಿ ಕೆರೆ ಹೂಳೆತ್ತಲಿಕ್ಕೆ ಅವರು ಒಪ್ಪಿದರು. ಇದರಲ್ಲಿ ನಂದು ಸಹ ಒಂದು ಸ್ವಾರ್ಥ ಇದೆ, ಯಾಕಂದರೆ ನಮ್ಮ ಅಜ್ಜ ಅಜ್ಜಿ ಊರು ಅಮ್ಮಿನಬಾವಿ. ಸೊ ಹೀಗಾಗಿ ಇದು ಕೆರೆ ನಮ್ಮೂರು ನಮ್ಮ ಕೆರೆನೂ ಆಗ್ತದೆ ಅನ್ನೋ ಒಂದು ಸ್ವಾರ್ಥದಿಂದ ನಾನು ಇದಕ್ಕೆ ಬಹಳ ಒತ್ತಾಸೆಯಾಗಿ ನಿಂತು ಈ ಕೆರೆ ಹೂಳೆತ್ತಲಿಕ್ಕೆ ಅವಕಾಶ ಮಾಡಿಕೊಟ್ಟೆ. ಪೂಜ್ಯ ಕಾವಂದರು ಧರ್ಮಸ್ಥಳ ಅವರಿಗೆ ಧರ್ಮಕ್ಷೇತ್ರವಾದರೆ ಧಾರವಾಡ ಅವರಿಗೆ ಕರ್ಮಭೂಮಿಯಾಗಿದೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮುಚ್ಚುವ ಸ್ಥಿತಿಯಲ್ಲಿದ್ದಂಥ ಜನತಾ ಶಿಕ್ಷಣ ಸಮಿತಿ, ಈಗಿನ ಜೆ ಎಸ್ ಎಸ್ ಸಂಸ್ಥೆಯನ್ನು ಅವರು ಪಡೆದುಕೊಂಡು ಇಲ್ಲಿ ಶಿಕ್ಷಣದ ಒಂದು ಬೀಜವನ್ನು ಬಿತ್ತಲಿಕ್ಕೆ ಪ್ರಾರಂಭ ಮಾಡಿದರು. ಸೊ ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ವಯಸ್ಸು ಇಸ್ವಿಗೆ ಅವರು ಧಾರವಾಡಕ್ಕೆ ಬಂದು ಐವತ್ತು ವರ್ಷಗಳಾಯಿತು. ಜೆ ಎಸ್ ಎಸ್ ಸಂಸ್ಥೆಗಳನ್ನು ಸ್ಥಾಪಿಸಿದ ನಂತರ ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಗಳನ್ನು ಸಹ ಇಲ್ಲಿ ತಂದು ಜನರ ಆರೋಗ್ಯ, ಉನ್ನತ ಶಿಕ್ಷಣದ ಕನಸುಗಳನ್ನು ಸಾಕಾರಗೊಳಿಸಿದರು. ಅದರ ಮುಖಾಂತರ ಈ S K D R D P ಬಹುಶಃ ರೀಜನಲ್ ಸೆಂಟರ್ ಸಹ ಧಾರವಾಡದಲ್ಲಿ ಆಗುವಂಥ ಒಂದು ಪ್ರಯತ್ನವಾಯಿತು. ಬಹುಶಃ ಪೂಜ್ಯ ಕಾವಂದರು ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಯನ್ನು ತೆಗೆದುಕೊಳ್ಳದೇ ಹೋಗಿದ್ದರೆ ಧಾರವಾಡಕ್ಕೆ ಈ ಭಾಗ್ಯ ದೊರೀತಿತ್ತೋ ಇಲ್ಲೋ ಅನ್ನೋದು ಒಂದು ಪ್ರಶ್ನೆ. ಬಹುಶಃ ತಾವೆಲ್ಲ ನೋಡಿದ್ದೀರಿ, ಸವದತ್ತಿ ರಸ್ತೆಯಲ್ಲಿ ಪೂಜ್ಯ ಕಾವಂದರು ಒಂದು ನೂತನವಾಗಿ I T ಐಯನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಬಹುಶಃ ಭಾಳ ಜನರಿಗೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕನ್ನೋ ಒಂದು ಒತ್ತಾಸೆ ಇತ್ತು. ಆದರೆ ಕಾವಂದ್ರು ಹೇಳಿದರು, ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಇಲ್ಲಿಯ ಯುವಕರಿಗೆ ಒಂದು ತಾಂತ್ರಿಕ ಶಿಕ್ಷಣ ಸಿಗಬೇಕಂದ್ರೆ ಅದಕ್ಕೆ I T ಐನೇ ಪ್ರಾರಂಭ ಮಾಡೋಣ. I T ಐದಿಂದ ನಮ್ಮ ಸಂಸ್ಥೆಗೆ ಯಾವುದೇ ಲಾಭವಾಗದೇ ಇದ್ದರೂ ಸಮಾಜಕ್ಕೆ ಒಂದು ಲಾಭ ಆಗ್ತೈತಿ ಅನ್ನೋ ದೃಷ್ಟಿಯಿಂದ ಅಲ್ಲಿ ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನೂತನ I T ಐಯನ್ನು ಪ್ರಾರಂಭ ಮಾಡಿದ್ದಾರೆ.
ಅಲ್ಲಿ ವಿದ್ಯಾರ್ಥಿಗಳಿಗೆ ಈಗಾಗಲೇ ನಮಗೆ ಮಾರುಕಟ್ಟೆಯಲ್ಲಿ ಬಹುಶಃ ಬೇಡಿಕೆ ಇರುವಂಥ ಕೋರ್ಸ್ಗಳು ಸೋಲಾರ್ ಟೆಕ್ನಿಷಿಯನ್ ಇರ್ಬೋದು, ಸಹೋದರಿಯರಿಗಾಗಿ ಫ್ಯಾಷನ್ ಟೆಕ್ನಾಲಜಿ, ಇಂಥ ಎಲ್ಲ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿ ಅದಕ್ಕೆ ಬೇಕಾಗಿರುವಂಥ ಫೀ ಏನವರು ಫೀ ಫಿಕ್ಸ್ ಮಾಡಿದ್ದಾರೆ ಅದನ್ನು ಅರ್ಧ ಫೀಯನ್ನು ಧರ್ಮಸ್ಥಳ ಸಂಸ್ಥೆಯವರು ತುಂಬ್ತಾ ಇದ್ದಾರೆ, ಅರ್ಧವನ್ನು ಕ್ಯಾಂಡಿಡೇಟ್ಗಳು ತುಂಬಬೇಕು. ಆ ಕೋರ್ಸನ್ನು ಮುಗಿದ ತಕ್ಷಣವೇ ಉದ್ಯೋಗಕ್ಕಾಗಿ ಹಲವಾರು ಕಂಪ್ನಿಗಳೊಡನೆ ಈಗಾಗಲೇ ಒಪ್ಪಂದ ಮಾಡಿಕೊಂಡಿದ್ದೇವೆ. ಆ ಅವಕಾಶವನ್ನು ಸಹ ಈ ಭಾಗದ ಸಹೋದರ ಸಹೋದರಿಯರು ಪಡ್ಕೋಬೇಕು. ಯಾಕಂದರೆ ನಿರುದ್ಯೋಗಕ್ಕೆ ಅಡ್ಡಾಡೋದಕ್ಕಿಂತ ತಾಂತ್ರಿಕ ತರಬೇತಿಯನ್ನು ಪಡೆದು ಸ್ವ ಉದ್ಯೋಗವನ್ನು ಪ್ರಾರಂಭ ಮಾಡಿ ನೀವು ಇನ್ನೊಬ್ಬರಿಗೆ ಉದ್ಯೋಗ ಕೊಡುವಂಥ ಶಕ್ತಿಯನ್ನು ಬೆಳೆಸ್ಕೋಬೇಕನ್ನೋದೇ ಒಂದು ಪೂಜ್ಯರ ಅಭಿಲಾಷೆ. ಯಾಕಂದರೆ ಅವ್ರು ಹೇಳೋದು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟೋದಂದ್ರೆ ನನಗೆ ದೇವಸ್ಥಾನಗಳು ಕಟ್ಟಿದಷ್ಟೇ ಖುಷಿ ಕೊಡ್ತೈತೆ ಅನ್ನೋ ಅವ್ರ ಮಾತುಗಳು ಇದರಲ್ಲಿ ಕಂಡು ಬರ್ತದೆ. ಅದಕ್ಕೆ ಈ ಅವರ ವಿವಿಧ ಮುಖಗಳು, ಶಿಕ್ಷಣ ಇರ್ಬೋದು, ಗ್ರಾಮಾಭಿವೃದ್ಧಿ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ವಾತ್ಸಲ್ಯ ಯೋಜನೆ ಇರ್ಬೋದು, ಶುದ್ಧ ಕುಡಿಯುವ ನೀರು ಇರ್ಬೋದು. ಅಂದರೆ ಒಬ್ಬ ಧರ್ಮಾಧಿಕಾರಿಯಾಗಿ ಕೇವಲ ಧರ್ಮ ಪ್ರಸಾರವನ್ನು ಮಾಡದೆ ಸಾಮಾಜಿಕ ಕಳಕಳಿಯನ್ನು ತೋರುತ್ತಿರುವಂತಹ ಧೀಮಂತ ವ್ಯಕ್ತಿ ನಮ್ಮ ಧಾರವಾಡಕ್ಕೆ ದೊರಕಿರುವುದು ನಮ್ಮ ಅತ್ಯಂತ ಒಂದು ಶುಭ ಸೂಚಕ. ಅದಕ್ಕಾಗಿ ಅವರ ಕೊಡಮಾಡಿದ ಎಲ್ಲ ಕೊಡುಗೆಗಳನ್ನು ತಾವು ಸದುಪಯೋಗಪಡಿಸ್ಕೊಳ್ರಿ. ಇದೇ ಈಗ ಮಾನ್ಯ ರೀಜನಲ್ ಡೈರೆಕ್ಟರ್ ಹೇಳಿದ ಹಾಗೆ ಈ ಕೆರೆಯ ಜವಾಬ್ದಾರಿ ನಿಮ್ಮೆಲ್ಲರದ್ದು ಇರ್ತದೆ. ಸ್ವಚ್ಛ ಮಾಡಿ ಕೊಟ್ಟರು, ಬಟ್ ಅದನ್ನು ತಾವು ಸದುಪಯೋಗ ಪಡಿಸ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದನ್ನು ಸದುಪಯೋಗ ಪಡಿ ಪಡಿಸ್ಕೊಳ್ರಿ. ಪೂಜ್ಯ ಕಾವಂದರ ಎಲ್ಲ ಕಾರ್ಯಕ್ರಮಗಳ ಸದುಪಯೋಗವನ್ನು ತಾವು ಪಡೆದುಕೋಬೇಕಂತ ಹೇಳ್ತಾ ನನ್ನೆರಡು ಮಾತುಗಳನ್ನು.
ನಮ್ಮ ಐತಿಹಾಸಿಕವಾಗಿರುವಂಥ ಬ್ಯಾಡಕೆರೆಯ ಹೂಳೆತ್ತುವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಆ ಒಂದು ಕಾರ್ಯಕ್ರಮದ ಈ ಒಂದು ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಈಗ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲರವರೇ, ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗ ಭಾಗವಹಿಸಿ ಒಂದೆರಡು ಮಾತುಗಳನ್ನಾಡಿರುವಂಥ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ಶ್ರೀ ಮಹಾವೀರ್ ಉಪಾಧ್ಯಾಯರವರೇ, ಸಮಾರಂಭದಲ್ಲಿ ಉಪಸ್ಥಿತರಿರುವ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ನೀಲವ್ವ ತಿದಿರವರನ್ನು ಮೊದಲುಗೊಂಡು ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರುವಂಥ ಶ್ರೀ ಬಸವರಾಜ್ ಇಡ್ಲಿರವರನ್ನು ಮೊದಲುಗೊಂಡು ಈ ಒಂದು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಗ್ರಾಮದ ನಾಗರಿಕರೇ, ಮಾತೆಯರೇ ಹಾಗೂ ಮಕ್ಕಳೇ, ಈ ಒಂದು ಕಾರ್ಯದ ಕುರಿತಂತೆ ಸಾಕಷ್ಟು ವಿಚಾರಗಳನ್ನು ತಾವೆಲ್ಲ ಕೇಳಿದವರಾಗಿದ್ದೀರಿ. ಪ್ರಾರಂಭದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂಥ ಶ್ರೀ ವೀರೇಂದ್ರ ಹೆಗ್ಗಡೆರವರಿಗೆ ಗ್ರಾಮದ ಪರವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಯಾಕಂತಂದ್ರೆ ಅಮ್ಮಿನ ಅಮ್ಮಿನಬಾವಿ ಗ್ರಾಮ ಸಾಕಷ್ಟು ಐತಿಹಾಸಿಕವಾಗಿರುವಂಥ ಹಿನ್ನೆಲೆಗಳನ್ನು ಒಳಗೊಂಡಿರುವಂಥ ಗ್ರಾಮ. ಅದರಲ್ಲಿ ವಿಶೇಷವಾಗಿ ಈ ಬ್ಯಾಡಗೆರೆ ಅನ್ನೋದು ಅನ್ನುವಂಥದ್ದು ಏನೈತಲ್ಲ, ಅದು ಯಾವಾಗ ನಿರ್ಮಾಣ ಆಯಿತು, ಯಾರು ನಿರ್ಮಾಣ ಮಾಡಿದ್ರು ಅನ್ನೋದು ಈಗ ಐತಿಹಾಸಿಕವಾಗಿ ಇನ್ನೂ ತಿಳಿದು ಬಂದಿಲ್ಲ. ಅಂತ ಐತಿಹಾಸಿಕವಾಗಿರುವಂಥ ಕೆರೆಯನ್ನು ಸ್ವಚ್ಛಗೊಳಿಸಬೇಕು, ಜೊತೆಗೆ ಅದರಿಂದ ಗ್ರಾಮಕ್ಕೆ ಉಪಯೋಗ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಧರ್ಮಸ್ಥಳದ ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ. ಬಹುಶಃ ಧರ್ಮಾಧಿಕಾರಿಗಳು ಮಾಡುವಂತಹ ಕಾರ್ಯಗಳೇನದಾವಲ್ಲ, ಸಮಾಜಮುಖಿಯಾಗಿರುವಂಥ ಕಾರ್ಯಗಳು. ಈಗಾಗಲೇ ಹೇಳಿದ್ರಲ್ಲ, ಗ್ರಾಮೀಣಾಭಿವೃದ್ಧಿ ಇರಬಹುದು, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಜೊತೆಗೆ ಕುಟುಂಬ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಸಾಕಷ್ಟು ಯೋಜನೆಗಳನ್ನು ಅವರು ಹಮ್ಮಿಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಕುಟುಂಬಕ್ಕೆ ಯಾಕೆ ಅವರು ಒತ್ತನ್ನು ಕೊಟ್ರಂತಂದ್ರೆ, ಯಾರೂ ಕೂಡ ಬಡವರಾಗಿ ಉಳಿಬಾರದು, ಎಲ್ಲರೂ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ತಮ್ಮದೇ ಆಗಿರುವಂಥ ಉದ್ಯೋಗಗಳನ್ನು ಕಲಿತು ತರಬೇತಿಯನ್ನು ಪಡೆದು ಅದರೊಳಗೆ ನಾವು ಆರ್ಥಿಕವಾಗಿ ಪ್ರಾಬಲ್ಯವನ್ನು ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಸಾಕಷ್ಟು ಯೋಜನೆಗಳನ್ನು ಅವರು ಆಯೋಜನೆ ಮಾಡ್ಕೊಂಡು ಬಂದರು. ಆ ಒಂದು ಯೋಜನೆ ಅಡಿಯಲ್ಲಿ ಈಗಾಗಲೇ ಸಾಕಷ್ಟು ಜನ ಉಪಯೋಗವನ್ನು ಕೂಡ ಪಡ್ಕೊಂಡಿದ್ದಾರೆ, ನಂತರ ಉಪಯೋಗವನ್ನು ಪಡೀತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಮಹಿಳೆಯರು, ತಾಯಂದಿರು ಏನದಾರಲ್ಲ, ಒಬ್ಬ ತಾಯಿ ಬುದ್ಧಿವಂತಳಾದ್ರೆ ಆ ಕುಟುಂಬವನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಾಳ ಅನ್ನುವಂಥ ಉದ್ದೇಶದಿಂದ ಮೊದಲಿಗೆ ತಾಯಂದರಿಗೆ ತರಬೇತಿಯನ್ನು ಕೊಡುವಂಥ ಉದ್ದೇಶವನ್ನು ಧರ್ಮಾಧಿಕಾರಿಗಳು ಆಯೋಜನೆ ಮಾಡ್ಕೊಂಡು ಬಂದರು. ಅದು ಯಶಸ್ವಿನೂ ಕೂಡ ಆಯಿತು. ಈ ಪ್ರಕಾರವಾಗಿ ಸಾಕಷ್ಟು ಯೋಜನೆಗಳನ್ನು ಅವರು ಹಮ್ಮಿಕೊಂಡ್ರು. ಈಗಾಗಲೇ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನವನ್ನು ಕೊಡುವಂಥ ಯೋಜನೆಯನ್ನು ಕೂಡ ನಾವು ನೋಡಿದ್ವಿ. ಕೇವಲ ವೃತ್ತಿಪರ ಶಿಕ್ಷಣವನ್ನು ಯಾರು ಪಡೀತಾರ ಅವರಿಗೆ ಶಿಷ್ಯ ಶಿಷ್ಯ ವೇತನವನ್ನು ಕೊಡುವುದು ಅಷ್ಟೇ ಅಲ್ಲ, ಈಗಾಗಲೇ ಅವ್ರು ಹೇಳ್ದಂಗೆ ಸಾಕಷ್ಟು ಕಂಪನಿಗಳಿಗೆ ಮಾತನಾಡಿದಾರಂತ, ಯಾರು ತರಬೇತಿಯನ್ನು ಪಡ್ಕೊಂಡಿರ್ತಾರಲ್ಲ ಅವರಿಗೆ ಉದ್ಯೋಗಗಳನ್ನು ಕೂಡ ನಾವು ಕೊಡಿಸ್ಬೇಕು ಅನ್ನೋ ಉದ್ದೇಶವನ್ನು ಏನು ಅವರು ಹಮ್ಮಿಕೊಂಡಿದ್ದಾರಲ್ಲ, ಬಹುಶಃ ಅವರ ಪ್ರಯತ್ನಕ್ಕೆ ನಾವು ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸಬೇಕು. ಯೋಜನೆಗಳನ್ನು ಅವರೇನು ದೂರದೃಷ್ಟಿ ಇಟ್ಕೊಂಡು ಏನು ಹಮ್ಮಿಕೊಂಡಿದ್ದಾರಲ್ಲ, ಆ ಯೋಜನೆಗಳ ಸದುಪಯೋಗವನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಇವತ್ತಿನ ದಿವಸ ವಿಶೇಷವಾಗಿ ಕೆರೆಯ ಹೂಳೆತ್ತುವುದರ ಮುಖಾಂತರವಾಗಿ ಆ ಕೆರೆಯ ಶುದ್ಧೀಕರಣವನ್ನು ಮಾಡಿದ್ದಾರೆ. ಈಗಾಗಲೇ ಅವ್ರು ಹೇಳಿದಂಗ ಇನ್ನು ಮುಂದೆ ಆ ಕೆರೆಯ ಜವಾಬ್ದಾರಿ ಸಂಪೂರ್ಣ ಗ್ರಾಮಸ್ಥರದು. ಗ್ರಾಮದವರಾದಂಥ ನಾವು ಜವಾಬ್ದಾರಿಯಂತ ವರ್ತಿಸ್ಬೇಕಾಗ್ತದೆ.
ಯಾಕಂತಂದ್ರೆ ಈಗಾಗಲೇ ಅವ್ರೇನು ಶುಚಿ ಕಾರ್ಯವನ್ನು ಮಾಡಿಕೊಟ್ಟಾರಲ್ಲ, ಆ ಶುಚಿಯನ್ನ ನಾವು ಕಾಪಾಡ್ಕೊಂಡು ಬರಬೇಕು, ಮಾಡ್ಕೊಂಡು ಬರ್ಬೇಕಾಗ್ತದೆ. ಈಗಾಗಲೇ ಸಮಿತಿಯನ್ನ ರಚನೆ ಮಾಡ್ಯಾರ, ಅದಕ್ಕೆ ಪದಾಧಿಕಾರಿಗಳನ್ನ ನೇಮಕ ಮಾಡ್ಯಾರ. ಅವರೆಲ್ಲರೂ ಕೂಡ ಈ ಗ್ರಾಮಾಭಿವೃದ್ಧಿಯ ಪದಾಧಿಕಾರಿಗಳು ಏನದಾರಲ್ಲ ಅವರ ಮಾರ್ಗದರ್ಶನದೊಂದಿಗೆ ಆ ಕೆರೆಯನ್ನ ಉಳಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಪ್ರತಿಯೊಬ್ಬ ಪ್ರಜೆಯೂ ಕೂಡ ಜವಾಬ್ದಾರಿಯುತವಾಗಿ ವರ್ತನೆ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಇದು ಕೇವಲ ಸಂಸ್ಥೆಯವರ ಕೆಲಸ ಅಲ್ಲ, ಸರ್ಕಾರದ ಕೆಲಸ ಅಲ್ಲ, ಪ್ರತಿಯೊಬ್ಬ ಪ್ರ ಪ್ರಜೆಯ ಜವಾಬ್ದಾರಿನೂ ಕೂಡ ಇರ್ತದೆ. ಆ ಕೆರೆಯನ್ನ ಎಷ್ಟು ನಾವು ಶುಚಿಯಾಗಿ ಇಟ್ಕೊಂತೀವಿ ಅದರಿಂದ ಅಷ್ಟು ನಮಗೆ ಲಾಭ ಆಗ್ತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ, ಈ ಒಂದು ಕಾರ್ಯಯೋಜನೆಗಳು ಏನದಾವಲ್ಲ ಇವು ಮುಂದೆನೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ, ಆ ಒಂದು ಕಾರ್ಯಕಲಾಪಗಳನ್ನ ಧರ್ಮಾಧಿಕಾರಿಗಳು ನಡೆಸಿಕೊಂಡು ಬರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ ನಿಮ್ಮೆಲ್ಲರಿಗೂ ಶುಭ ಕೋರಿ ಮಾತುಗಳು ವಿರಾಮ ನೀಡ್ತೇನೆ. ಶುಭ.
ಅವರು ಪಾಪ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಅವರ ಪಾತ್ರವೂ ಇದೆ. ಬಹಳ ಮುಖ್ಯವಾಗಿ ನೀವೆಲ್ಲರೂ ಬಂದರು, ಅವ್ರದ್ದು ಗಿಡ ನಾಟಿ ಮಾಡೋಣ ಅಂತ ಹೇಳಿ ಒಂದು ಕಡೆ ನೀರು ನಿಂತ್ರೆ ಒಂದು ಕಡೆ ಗಿಡ ಬೆಳಿಬೇಕು ಅಂತ ಹೇಳುವಂತ ಅರಣ್ಯ ಇಲಾಖೆಯವರು ಬಂದರು. ನಮ್ಮ ಶೌರ್ಯ ಟೀಮ್ನವರು ಆ ಟಿ ಶರ್ಟ್ ಏನು ಸೂಚಿಸುತ್ತೆ ಆ ಕಲರ್ ಅಂತ ಕೇಳಿದ್ರೆ ತ್ಯಾಗ ಅಂತ ಸೂಚಿಸುತ್ತೆ. ಇಲ್ಲಿ ಸ್ವಾಮೀಜಿಯವರು ಗೊತ್ತಿದ್ದಾರೆ, ಅವರ ಸ್ವಾಮೀಜಿಗಳ ಏನು ಡ್ರೆಸ್ಸಿನ ಕಲರ್ ಹಾಗೆ ನಮ್ಮ ಶೌರ್ಯದವರಿಗೂ ಕಲರ್ ಕೊಟ್ಟಿದ್ದೇವೆ. ಸ್ವಾಮೀಜಿಯವರು ತಾವು ಕೂಡ ತ್ಯಾಗಮಯಿಗಳು, ಹಾಗೆ ಸಮಾಜಕ್ಕಾಗಿ ತ್ಯಾಗವನ್ನು ಕೊಡುವಂತ ನಮ್ಮ ಶೌರ್ಯದವರಿದ್ದಾರೆ. ಅದೇ ರೀತಿ ಬಹಳ ಒಳ್ಳೆಯ ರೀತಿಯಲ್ಲಿ ನೀವೆಲ್ಲ ಬಂದಿದ್ದೀರಿ. ನಮಗೆ ಗಮ ಗೊತ್ತೇ ಆಗ್ಲಿಲ್ಲ ಮೈಕ ಇಲ್ಲ ಅಂತೇಳಿ, ಅದೇ ನೀವೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರಾ ಅಂತ ಹೇಳಿದ್ರೆ ಅದು ದೊಡ್ಡ ನಮ್ಮ ಶಕ್ತಿ, ನಾರಿ ಶಕ್ತಿ. ಧರ್ಮಸ್ಥಳ ಸಂಸ್ಥೆಯಲ್ಲಿ ಅದೇ ದೊಡ್ಡ ಶಕ್ತಿ ಶಿಸ್ತು ಅನ್ನೋದೇ. ನೀವು ಬಹಳ ಶಿಸ್ತಿಂದ ಕೂತಿದ್ದೀರಿ, ನಿಮಗೂ ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳ್ತಾ ಈ ಸ್ಥಳಾವಕಾಶವನ್ನು ಕೊಟ್ಟಂತ ಮೋಸ್ಟ್ಲಿ ಗ್ರಾಮ ಪಂಚಾಯತ್ ಸಮುದಾಯ ಭವನ ಅವರಿಗೂ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳ್ತಾ, ಬಾಕಿ ಎಲ್ಲರಿಗೂ ಅವರು ಇವರಿಗೆಲ್ಲ ಎನ್ನದೆ ನಮ್ಮ ಪೂಜಾ ಇದನ್ನು ಮಾಡಿದ್ರು ನಮ್ಮ ಪೂಜಾರಿಯಪ್ಪನವರು, ಅವರಿಗೂ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ.